ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ sampaadaka ಯೂಟ್ಯೂಬ್ ಚಾನೆಲ್. ನಾನು ಇಷ್ಟು ದಿನ ಮೂಡ ಮೂಡ ಅಂದ್ಕೊಂಡು ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಹುರುಳಿಲ್ಲದ ಆರೋಪಗಳನ್ನ ಮಾಡ್ತಾ ದಿನ ಕಳೀತಾ ಇದ್ದಂತಹ BJP ಗರ ವಕ್ರ ದೃಷ್ಟಿ ಈಗ KIADB ಮತ್ತು ಖರ್ಗೆ ಕುಟುಂಬದತ್ತ ವಾಲಿದೆ. Muda ಸೈಟ್ ಹಂಚಿಕೆ ವಿವಾದದಲ್ಲಿ ಸಿದ್ದರಾಮಯ್ಯನವರ ಯಾವುದೇ ಪಾತ್ರ ಪ್ರಭಾವ ಇಲ್ಲದೆ ಇದ್ರೂ ರಾಜ್ಯಪಾಲರ ಮೂಲಕ ಅವರನ್ನ ಹಣಿಯುವ ಷಡ್ಯಂತ್ರವನ್ನ ನಡೆಸಿದಂತಹ BJP ಗರು ಇದೀಗ ಎಐಸಿಸಿ ಅಧ್ಯಕ್ಷ mallikarjun kharge ಮತ್ತು ಸಚಿವ Priyank kharge ಅವರನ್ನ ಗುರಿಯಾಗಿಸಿಕೊಂಡು KIADB ಇಂದ ಖರ್ಗೆ ಕುಟುಂಬದವರು ನಿರ್ವಹಿಸ್ತಾ ಇರುವಂತಹ ಸಿದ್ಧಾರ್ಥ್ ವಿಹಾರ್ ಚಾರಿಟಬಲ್ ಟ್ರಸ್ಟ್ಗೆ ಕಾನೂನುಬದ್ಧವಾಗಿ ಮಂಜೂರಾಗಿರುವಂತಹ CA site ವಿಚಾರವನ್ನ ಎಳೆದು ತಂದು ಇಲ್ಲೇನೋ ಭಾರಿ ಹಗರಣ ನಡೆದಿದೆ ಎಂಬಂತೆ ಬಿಂಬಿಸುವ ಮತ್ತೊಂದು ಹಂತದ ಪಿತೂರಿಯನ್ನ ನಡೆಸುತ್ತಿದ್ದಾರೆ. ಈ ಪಿತೂರಿಯ ಭಾಗವಾಗಿಯೇ BJP ಯ ವಿಧಾನ ಪರಿಷತ್ನ ವಿಪಕ್ಷ ನಾಯಕ chalavadi narayanaswamy ರಾಜ್ಯಪಾಲರನ್ನ ಭೇಟಿಯಾಗಿ Priyank kharge ವಿರುದ್ಧ ದೂರನ್ನ ಕೂಡ ನೀಡಿದ್ದಾರೆ. ಹಾಗಿದ್ರೆ ಏನಿದು CA site ವಿವಾದ ಅಂತೀರಾ? ಈ ಸ್ಟೋರಿಯನ್ನೊಮ್ಮೆ ವಿವರವಾಗಿ ನೋಡೋಣ ಬನ್ನಿ. ಈಗ ವಿವಾದದ ಕೇಂದ್ರ ಬಿಂದುವಾಗಿರುವಂತಹ ಸಿದ್ಧಾರ್ಥ್ ವಿಹಾರ್ ಚಾರಿಟಬಲ್ ಮತ್ತು ಎಜುಕೇಶನಲ್ ಟ್ರಸ್ಟ್ ಅನ್ನ ಖರ್ಗೆ ಕುಟುಂಬದವರು 90ರ ದಶಕದಿಂದಲೂ ನಡೆಸ್ತಾ ಬರ್ತಿದ್ದಾರೆ. ಈ ಟ್ರಸ್ಟ್ ಮೂಲಕ ಶಿಕ್ಷಣ ಸಂಸ್ಥೆಗಳನ್ನ ತೆರೆದು ದಲಿತ ಮತ್ತು ಶೋಷಿತ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಕ್ಕೆ ಸೇರಿದ ಮಕ್ಕಳಿಗೆ ಉಚಿತ ಶಿಕ್ಷಣ ಮತ್ತು ವೃತ್ತಿಪರ ತರಬೇತಿ ನೀಡುವ ಸಾಮಾಜಿಕ ಕಾರ್ಯಗಳನ್ನ ಮಾಡಲಾಗ್ತಿದೆ. ಸದ್ಯ ಈ ಟ್ರಸ್ಟ್ ನ ಅಧ್ಯಕ್ಷತೆ ವಹಿಸಿರೋದು mallikarjun kharge ಅವರ ಮಗ Rahul Kharge. Indian Institute of Science ನ ಸೂಪರ್ ಕಂಪ್ಯೂಟರ್ಸ್ ವಿಭಾಗದಲ್ಲಿ ಕೆಲಸ ಮಾಡಿರುವಂತಹ ಅನುಭವ ಇರೋ ರಾಹುಲ್ ಇದೇ ಸಿದ್ಧಾರ್ಥ್ ವಿಹಾರ್ ಟ್ರಸ್ಟ್ ಮೂಲಕ KIADBಯ ಕೈಗಾರಿಕಾ ಪ್ರದೇಶದಲ್ಲಿ CA site ಅನ್ನ ಖರೀದಿಸಿ ಅಲ್ಲಿ ಮಲ್ಟಿ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಹಾಗೂ ರಿಸರ್ಚ್ ಸೆಂಟರ್ ಅನ್ನ ಸ್ಥಾಪಿಸಿ ಹಿಂದುಳಿದ ವರ್ಗಗಳ ಯುವಜನತೆಗೆ ವೃತ್ತಿಪರ ತರಬೇತಿ ನೀಡಿ ಉದ್ಯೋಗಾವಕಾಶಗಳನ್ನ ಕಲ್ಪಿಸಲು ಮುಂದಾಗಿದ್ದಾರೆ. ನಡೆದಿರೋದಿಷ್ಟೇ. ಆದ್ರೆ ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅನ್ನೋ ಜಾಯಮಾನದ BJP ಗರು ಇದನ್ನ ಇಟ್ಕೊಂಡು ಹಗರಣ, ಭ್ರಷ್ಟಾಚಾರ ಅಂತ ಬೊಬ್ಬೆ ಹೊಡಿತಿರೋದು ಮಾತ್ರ ನಗೆಪಾಟ್ಲಿನ ಸಂಗತಿ. ಯಾವುದೇ ಹುರುಳಿಲ್ಲದ CA site ಹಂಚಿಕೆ ವಿಚಾರವನ್ನ ಮುಂದಿಟ್ಕೊಂಡು ಭ್ರಷ್ಟಾಚಾರ ನಡೆದಿದೆ ಅಂತ ಕಳೆದ 2-3 ದಿನಗಳಿಂದ ಖರ್ಗೆ ಕುಟುಂಬದ ಮೇಲೆ ಮುಗಿಬಿದ್ದಿರುವಂತಹ BJP ಯ chalavadi narayanaswamy ಈ ಕುರಿತಾಗಿ ರಾಜ್ಯಪಾಲರಿಗೆ ದೂರನ್ನೇನು ನೀಡಿದ್ದಾರೆ. Priyank kharge ರಾಜೀನಾಮೆ ಕೊಡಬೇಕು ಅಂತಾನೂ ಒತ್ತಾಯಿಸ್ತಿದ್ದಾರೆ. ಆದ್ರೆ ಇಲ್ಲಿ ತಮಾಷೆ ವಿಷಯ ಏನಪ್ಪಾ ಅಂದ್ರೆ, ಯಾವ ನಾರಾಯಣ ಸ್ವಾಮಿ ಸೈಟ್ ಹಂಚಿಕೆ ವಿಚಾರದಲ್ಲಿ ಹಗರಣ ನಡೆದಿದೆ ಅಂತ ಬೊಬ್ಬೆ ಹೊಡಿತಿದ್ದಾರೋ ಅವರೇ ಕೊನೆಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ ಸೈಟ್ ಹಂಚಿಕೆ ಕಾನೂನುಬದ್ಧವಾಗಿ ನಡೆದಿದೆ, ಆದ್ರೆ Priyank kharge ಮತ್ತು mallikarjun kharge ಅಧಿಕಾರದ ಪ್ರಭಾವ ಬೀರಿದ್ದಾರೆ ಎನ್ನುವ ಮೂಲಕ ತಾವು ಮಾಡ್ತಿರೋದು ಹಿಟ್ ಅಂಡ್ ರನ್ ಆರೋಪ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಇದೇ ವಿಚಾರವಾಗಿ Priyank kharge ಕೂಡ ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಹಾಗೂ ರಿಸರ್ಚ್ ಸೆಂಟರ್ ಅನ್ನ ಸ್ಥಾಪಿಸುವ ಸಲುವಾಗಿ siddharth vihar trust CA site ಅನ್ನ ಖರೀದಿ ಮಾಡಿರುವುದು ನಿಜ, ನಾವು ಕಾನೂನುಬದ್ಧವಾಗಿ ಸೈಟ್ ಖರೀದಿ ಮಾಡಿದ್ದೀವಿ ಅಂತ BJP ಅವರೇ ಹೇಳ್ತಿದ್ದಾರೆ. ಹೀಗಿರುವಾಗ ಇಲ್ಲಿ ಹಗರಣದ ಮಾತೆಲ್ಲಿಂದ ಬರುತ್ತೆ ಅಂತ ಪ್ರಶ್ನೆ ಹಾಕಿದ್ದಾರೆ. ಅಧಿಕಾರದ ಪ್ರಭಾವಳಿ ಬಳಸಿ ಸೈಟ್ ಪಡೆಯಲಾಗಿದೆ ಎಂಬ ಆರೋಪಕ್ಕೂ ಉತ್ತರಿಸಿರುವಂತಹ ಪ್ರಿಯಾಂಕ್, ಸೈಟ್ ಖರೀದಿ ಪ್ರಕ್ರಿಯೆಯಲ್ಲಿ KIADBಯಿಂದ ನಾವು ಯಾವುದೇ ರೀತಿಯ ರಿಯಾಯಿತಿಯನ್ನ ಪಡೆದಿಲ್ಲ, ಸಬ್ಸಿಡಿಯನ್ನು ಪಡೆದಿಲ್ಲ, ಸರ್ಕಾರ ನಿಗದಿ ಮಾಡಿದ ಬೆಲೆಗೆ ಸೈಟ್ ಅನ್ನ ಖರೀದಿ ಮಾಡಿದೀವಿ. ಹೀಗಿರುವಾಗ ಇಲ್ಲಿ ಪ್ರಭಾವಳಿಯ ಪ್ರಶ್ನೆ ಉದ್ಭವಿಸೋದಾದ್ರೂ ಎಲ್ಲಿಂದ ಎಂದಿದ್ದಾರೆ.
ಮುಂದುವರೆದು BJP ಯ ಹುನ್ನಾರವನ್ನ ಬಯಲು ಮಾಡಿರುವಂತಹ Priyank kharge, BJP ಗರು ಬಿಸ್ನೆಸ್ ಮಾಡಬಹುದು, ಯಡಿಯೂರಪ್ಪ ಮತ್ತು ಅವರ ಮಕ್ಕಳು ದೊಡ್ಡ ದೊಡ್ಡ ಮೆಡಿಕಲ್ ಇನ್ಸ್ಟಿಟ್ಯೂಷನ್ಗಳನ್ನ ನಡೆಸಬಹುದು, ಆದ್ರೆ ನಾವು ಹಿಂದುಳಿದ ವರ್ಗದವರು ಏನನ್ನೂ ಮಾಡೋ ಹಾಗಿಲ್ಲ. ನಮ್ಮ ಯುವ ಜನತೆಯ ಏಳಿಗೆಗಾಗಿ ವೃತ್ತಿಪರ ತರಬೇತಿ ಕೇಂದ್ರವನ್ನ ಸ್ಥಾಪಿಸೋಕ್ ಹೊರಟಿದ್ದನ್ನೇ ಹಗರಣ ಎಂಬಂತೆ ಬಿಂಬಿಸ್ತಿರೋದು ಎಷ್ಟು ಸರಿ ಅಂತ ಪ್ರಶ್ನಿಸಿದ್ದಾರೆ. ಆದ್ರೆ ಹಿಟ್ ಅಂಡ್ ರನ್ ಆರೋಪ ಮಾಡೋದ್ರಲ್ಲಿ ನಿಸ್ಸೀಮರಾಗಿರುವಂತಹ BJP ಗರ ಬಳಿ ಈ ಪ್ರಶ್ನೆಗಳಿಗೆ ಉತ್ತರಗಳಿಲ್ಲ ಅನ್ನೋದು ಸ್ಪಷ್ಟ. ರಾಜ್ಯಪಾಲರನ್ನ ಮುಂದಿಟ್ಕೊಂಡು ಮೊದಲು ಸಿದ್ದರಾಮಯ್ಯ ಮತ್ತವರ ಫ್ಯಾಮಿಲಿಯನ್ನ ಟಾರ್ಗೆಟ್ ಮಾಡ್ಕೊಂಡಿದ್ದ BJP ಗರು ಈಗ ಖರ್ಗೆಯವರ ಫ್ಯಾಮಿಲಿಯನ್ನ ಗುರಿಯಾಗಿಸ್ಕೊಳ್ತಿರೋದನ್ನ ನೋಡಿದ್ರೆ ಹಿಂದುಳಿದ ಮತ್ತು ದಲಿತ ಸಮುದಾಯಗಳ ಪ್ರಬಲ ನಾಯಕರನ್ನ ಮಟ್ಟ ಹಾಕೋಕೆ BJP High Command ಎಷ್ಟರ ಮಟ್ಟಿಗೆ ಪೊಲಿಟಿಕಲ್ ಸರ್ಕಸ್ ನಡೆಸ್ತಿದೆ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗ್ತಿದೆ.